ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತನ್ನ ತಂಗಿ ಮಗಳನ್ನು ನನ್ನ ಮನೆ ಸೊಸೆ ಮಾಡಿಕೊಳ್ಳುತ್ತೀನಿ ಎಂದು ಈಗಾಗಲೇ ಮಾತು ಕೊಟ್ಟು ಬಂದಿದ್ದೀನಿ ಎಂದು ಹೇಳಿದ ಚಂದ್ರಶೇಖರ್ ಅವರ ಮಾತು ಕೇಳಿ ಕಲ್ಲಿನಂತೆ ನಿಂತುಬಿಟ್ಟಿದ್ದ ವಿವಾನ್. ಅಪ್ಪನಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ ಅವನು. ಅಪ್ಪ, ನನ್ನ ಒಂದು ಮಾತು ಕೇಳದೆ ಅದು ಹೇಗೆ ಮಾತು ಕೊಟ್ಟು ಬಂದ್ರಿ? ನನಗೆ ಮದುವೆ ಇಷ್ಟ ಇಲ್ಲ, ನಾನು ಇಂಚರ ಎಂದು ಹೇಳುತ್ತಿರುವವನ ಕೈ ಹಿಡಿದುಕೊಂಡ ಚಂದ್ರಶೇಖರ್ ಅವರು, ಪ್ಲೀಸ್ ಕಣೋ, ಮದುವೆ ಇಷ್ಟ ಇಲ್ಲ ಅಂತ ಮಾತ್ರ ಹೇಳಬೇಡ ಎಂದವರಿಗೆ, ಅಪ್ಪ, ಅದಕ್ಕೆ ನಾನು ಯಾಕೆ ಮದುವೆ ಆಗಬೇಕು? ನಾನೇ ಅವಳಿಗೆ ಒಳ್ಳೆ ಹುಡುಗನನ್ನು ಹುಡುಕಿ ಅತ್ತೆ ಆಸೆ ಪಟ್ಟ ಹಾಗೆ ಒಳ್ಳೆ ಮನೆಗೆ ಸೇರಿಸ್ತೀನಿ, ಅತ್ತೆನ ನಾನು ಕನ್ವಿನ್ಸ್ ಮಾಡ್ತೀನಿ ಎಂದವನಿಗೆ ಇಂಚರಾಳನ್ನು ಬಿಟ್ಟು ಬೇರೆ ಹುಡುಗಿಯನ್ನು ಮದುವೆ ಆಗಲು ಇಷ್ಟ ಇರಲಿಲ್ಲ. ಹಾಗೆ ಮಾಡಿದರೆ ಆ ಹುಡುಗಿಗೆ ಮದುವೆ ಆಗುತ್ತೆ ವಿನಃ ನನಗೆ ನನ್ನ ತಂಗಿ ಸಿಗಲ್ಲ. ಅವಳ ಒಂದು ಕ್ಷಮೆಗೋಸ್ಕರ 1-2 ವರ್ಷ ಅವಳ ಮನೆ ಬಾಗಿಲಿಗೆ ಅಲೆದಿಲ್ಲ, 25 ವರ್ಷ ಅಲೆದಿದ್ದೀನಿ. ನಾನಷ್ಟು ಕೇಳಿಕೊಂಡರೂ ಒಪ್ಪದೇ ಇರುವವಳು ಇದಕ್ಕೆ ಒಪ್ತಾಳಾ? ಇಲ್ಲ, ಖಂಡಿತ ಇಲ್ಲ. ಅದರ ಬದಲು ನೀನು ಮದುವೆ ಆದರೆ ಮಗಳು ಇದ್ದಾಳೆ ಅನ್ನೋದಕ್ಕೋಸ್ಕರವಾದರೂ ನನ್ನ ಮನೆಗೆ ಬರ್ತಾಳೆ. ಮಗಳನ್ನು ಬಿಟ್ಟಿರಲಾರದೆ ಇದೇ ಮನೆಯಲ್ಲಿ ನಮ್ಮ ಜೊತೆನೇ ಉಳ್ಕೋತಾಳೆ. ಅದಕ್ಕೆ ಕಣೋ ನೀನು ಇಷ್ಟೊಂದು ಕೇಳ್ಕೊತಾ ಇರೋದು. ಈ ಮದುವೆಯಾಗಿ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡೋ. ಇದುವರೆಗೂ ನಿನ್ನ ಯಾವ ನಿರ್ಧಾರಕ್ಕೂ ನಾನು ಪ್ರಶ್ನೆ ಮಾಡಿಲ್ಲ, ಆದರೆ ಪ್ಲೀಸ್ ಈ ಮದುವೆ ಆಗಲ್ಲ ಅಂತ ಮಾತ್ರ ಹೇಳಬೇಡ. 25 ವರ್ಷದಿಂದ ದೂರಾಗಿರೋ ಅಣ್ಣ ತಂಗಿನ ಒಂದು ಮಾಡೋದು ನಿನ್ನ ಈ ಒಂದು ನಿರ್ಧಾರದಲ್ಲಿದೆ. ಈ ತಂದೆಗೆ ಇದೊಂದು ಉಪಕಾರ ಮಾಡಿ ಪುಣ್ಯ ಕಟ್ಕೊಳ್ಳೋ. ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ ಎಂದು ಕಣ್ಣೀರು ಇಡುತ್ತಾ ಕೇಳಿಕೊಂಡ ಅಪ್ಪನನ್ನು ನೋಡಿ, ಅಪ್ಪ, ನನ್ನ ಹತ್ರ ಋಣದ ವಿಷಯ ಯಾಕಪ್ಪ ಎಂದು ಬೇಸರದಲ್ಲಿ ಹೇಳಿದ.
ಸರಿ, ಮಾತಾಡಲ್ಲ, ಹೇಳು, ಮದುವೆ ಆಗ್ತೀಯಾ? ನಾನು ನನ್ನ ತಂಗಿ ಕೊಟ್ಟಿರೋ ಮಾತನ್ನ ಉಳಿಸ್ಕೊಡ್ತೀಯಾ? ನೋಡು ವಿನ್ನಿ, ಹುಡುಗಿ ನೋಡದೆ ಹೇಗೆ ಮದುವೆಗೆ ಒಪ್ಪೋದು ಅಂತ ಚಿಂತೆ ಮಾಡಬೇಡ ಎಂದು ತಮ್ಮ ಫೋನ್ ತೆಗೆದು ಅದರಲ್ಲಿ ಇದ್ದ ಅಂಕಿತಾಳ ಫೋಟೋ ತೋರಿಸಿ, ನೋಡು ಇವಳೆ ನನ್ನ ಕುಸುಮ ಮಗಳು ಅಂಕಿತಾ, ಎಷ್ಟು ಮುದ್ದಾಗಿದ್ದಾಳೆ ನೋಡು. ನನ್ನ ತಂಗಿ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾಳೆ, ತುಂಬ ಒಳ್ಳೆ ಹುಡುಗಿ. ನಾನೇ ಹುಡುಕಿದ್ರೂ ನಿನಗೆ ಇಷ್ಟು ಒಳ್ಳೆ ಹುಡುಗಿ ಸಿಗ್ತಿದ್ಲು ಅನ್ನೋ ಖಾತ್ರಿ ಇಲ್ಲ. ಈ ಮನೆಗೆ ಹೇಳಿ ಮಾಡಿಸಿದ ಸೊಸೆ ಕಣೋ, ನಿನಗೂ ಒಳ್ಳೆ ಜೋಡಿ. ಈಗೇಳು, ಮದುವೆ ಆಗ್ತೀಯಾ ಎಂದು ಕೇಳಿದರು. ಅಪ್ಪನ ಮಾತುಗಳಿಂದ ಇಕ್ಕಟ್ಟಿಗೆ ಸಿಲುಕಿಕೊಂಡ ವಿವಾನ್ ದಿಕ್ಕು ತೋಚದಂತೆ ನಿಂತುಬಿಟ್ಟ. ಒಂದು ಕಡೆ ಪ್ರಾಣದಷ್ಟು ಪ್ರೀತಿ ಮಾಡುವ ಇಂಚರ, ಮತ್ತೊಂದು ಕಡೆ ಜನುಮ ಕೊಟ್ಟ ತಂದೆ. ಇಂಚರಾನ ಆಯ್ಕೆ ಮಾಡಿಕೊಂಡು ಅವಳಿಗೆ ನನ್ನ ಪ್ರೀತಿ ತಿಳಿಸಲ, ಅಥವಾ ತಂದೆನ ಆಯ್ಕೆ ಮಾಡಿಕೊಂಡು ನನ್ನ ಪ್ರೀತಿನ ನನ್ನಲ್ಲೇ ಕೊಂದುಕೊಳ್ಳಲ ಎಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದ ವಿವಾನ್. ನಾನೇನಾದರೂ ಈ ಮದುವೆಗೆ ಒಪ್ಕೊಂಡ್ರೆ ಇಂಚರ ಪರಿಸ್ಥಿತಿ? ನನ್ನಷ್ಟು ಪ್ರೀತಿ ಮಾಡೋ ಇಂಚರ ನನ್ನ ಮರೆತು ಹೇಗಿರ್ತಾಳೆ? ಹೋಗಲಿ, ಅವಳನ್ನು ಮರೆತು ನಾನಾದರೂ ಇರೋದಕ್ಕಾಗುತ್ತಾ ಎಂದು ತನ್ನಲ್ಲೇ ಪ್ರಶ್ನಿಸಿಕೊಂಡವನಿಗೆ ಅವನ ಮನಸ್ಸು ಇಲ್ಲ ಎಂದು ಉತ್ತರಿಸಿತು. ಹೌದು, ನನಗೆ ಅವಳನ್ನು ಬಿಟ್ಟು ಇರೋದಕ್ಕಾಗಲ್ಲ. ನನಗೆ ನನ್ನ ಇಂಚರ ಬೇಕು. ನನ್ನ ಇಂಚರನ ಬಿಟ್ಟು ಯಾರನ್ನೂ ಮದುವೆ ಆಗಲ್ಲ. ಇದನ್ನು ಅಪ್ಪನಿಗೆ ಹೇಳ್ತೀನಿ. ನಾನು ಇಂಚರ ಪ್ರೀತಿ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದರೆ ಖಂಡಿತವಾಗಿಯೂ ಅವ್ರು ಒಪ್ಕೊತಾರೆ ಎಂದು ಚಂದ್ರಶೇಖರ್ ಅವರ ಮುಖ ನೋಡುತ್ತಾನೆ. ಅವರು ಅವನ ನಿರ್ಧಾರಕ್ಕಾಗಿ ಕಾಯುತ್ತಿದ್ದರು. ನನ್ನ ಮಾತಿಗೆ ನನ್ನ ಮಗ ಬೆಲೆ ಕೊಡುತ್ತಾನೆ ಎಂದು ನಿರೀಕ್ಷೆಯ ಕಣ್ಣುಗಳಲ್ಲಿ ನೋಡುತ್ತಿದ್ದ ತನ್ನ ಅಪ್ಪನನ್ನು ನೋಡಿ ವಿವಾನ್ ಮನಸ್ಸು ದ್ರವಿಸಿ ಹೋಯಿತು. ಕೂಡಲೇ ಅವರಿಗೆ ಬೆನ್ನು ಮಾಡಿ ನಿಂತು ಕಣ್ಣಂಚಿನಲ್ಲಿ ಜಿನುಗಿದ ಕಣ್ಣೀರನ್ನು ಚಂದ್ರಶೇಖರ್ ಅವರಿಗೆ ಕಾಣದಂತೆ ಒರೆಸಿಕೊಂಡು, ಆಯ್ತಪ್ಪ, ನಾನು ಈ ಮದುವೆ ಆಗ್ತೀನಿ. ಅತ್ತೆ ಮನೆಗೆ ಬಂದರೆ ನೀವು ಖುಷಿಯಾಗಿರ್ತೀರಾ ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ. ತಂದೆ ತಾಯಿ ಪ್ರೀತಿ ಮುಂದೆ ಯಾವ ಪ್ರೀತಿನೂ ಸಾಟಿ ಇಲ್ಲ ಎಂದು ಹೇಳಿದವನ ಗಂಟಲ ಸೆರೆ ಉಬ್ಬಿ ಬಂದಿತ್ತು. ಜೊತೆಗೆ ಅವನ ಧ್ವನಿ ಗದ್ಗದಿತವಾಗಿತ್ತು. ಆದರೆ ಅವನ ಗದ್ಗದಿತ ಧ್ವನಿ ಚಂದ್ರಶೇಖರ್ ಅವರ ಗಮನಕ್ಕೆ ಬರಲಿಲ್ಲ. ಅವರು ಮಗ ಮದುವೆಗೆ ಒಪ್ಪಿಗೆ ಕೊಟ್ಟ ಎನ್ನುವ ಖುಷಿಯಲ್ಲಿ ಇದ್ದರು. ನಂತರ ವಿವಾನ್ನನ್ನು ಅಪ್ಪಿ ಅವನಿಗೆ ಧನ್ಯವಾದ ತಿಳಿಸಿ ಖುಷಿಪಟ್ಟರು. ಹಾಗೆ ಸತ್ಯನಾರಾಯಣ ಪೂಜೆ ಮುಗಿದ ನಂತರ ಚಿಕ್ಕದಾಗಿ ಎಂಗೇಜ್ಮೆಂಟ್ ಸಹ ಮಾಡಿಬಿಡೋಣ ಎಂದು ಖುಷಿಯಲ್ಲಿ ಹೇಳಿದವರಿಗೆ, ಸರಿ ನಿಮ್ಮಿಷ್ಟ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಹೋಗಿದ್ದ.
ವಾಸ್ತವ. ಎಲ್ಲ ವಿಷಯವನ್ನು ಪರಿಮಳ ಹಾಗೂ ವಿನುತಾ ಮುಂದೆ ಹೇಳಿದ ಚಂದ್ರಶೇಖರ್ ಅವರ ಮನಸ್ಸು ಭಾರವಾಗಿತ್ತು. ನಂತರ ವಿವಾನ್ ಬಳಿಗೆ ಎದ್ದು ಬಂದ ಚಂದ್ರಶೇಖರ್, ಸಾರಿ ಕಣೋ ವಿನ್ನಿ, ನಾವು ಮದುವೆ ಆಗುವಂತ ಹೇಳಿದಾಗೆಲ್ಲ ನನಗೆ ಈಗಲೇ ಮದುವೆ ಬೇಡ ಎಂದು ನೀನು ಹೇಳುತ್ತಿದ್ದ ಹಾಗೆ ಆವತ್ತೂ ಸಹ ಹಾಗೆ ಹೇಳ್ತಿದ್ದೀಯೇನೋ ಅಂದ್ಕೊಂಡು ನಿನ್ನ ಮದುವೆ ಆಗುವಂತೆ ಒತ್ತಾಯಿಸಿಬಿಟ್ಟೆ. ನೀನು ಇಂಚರಾನ ಪ್ರೀತಿ ಮಾಡ್ತಾ ಇದ್ದೀಯಾ ಅನ್ನೋ ವಿಷಯ ನಂಗೆ ಮುಂಚೆನೇ ಗೊತ್ತಿದ್ರೆ ಖಂಡಿತವಾಗಿಯೂ ನನ್ನ ತಂಗಿಗೆ ಮಾತು ಕೊಡ್ತಾ ಇರಲಿಲ್ಲ. ಹಾಗೆ ನಿನಗೆ ಮದುವೆ ಆಗುವಂತೆ ಒತ್ತಾಯಿಸ್ತಿರ್ಲಿಲ್ಲ. ನನಗೋಸ್ಕರ ನಿನ್ನ ಪ್ರೀತಿನೇ ತ್ಯಾಗ ಮಾಡೋಕೆ ಹೊರಟಿದ್ಯಲ್ಲೋ ಎಂದು ಭಾವುಕರಾಗಿ ಮಗನನ್ನು ತಬ್ಬಿಕೊಂಡರು. ನಂತರ ಮದುವೆಗೂ ಮುಂಚೆ ಈ ಸತ್ಯ ಗೊತ್ತಾಗಿದ್ದು ಒಳ್ಳೆಯದೇ ಆಯಿತು. ಮದುವೆ ಆದಮೇಲೆ ಗೊತ್ತಾಗಿದ್ದರೆ ತಂಗಿ ಜೀವನ ನನ್ನಿಂದ ಹಾಳಾಯಿತು ಎನ್ನುವ ನೋವಿನ ಜೊತೆಗೆ ಅದನ್ನ ಸರಿ ಮಾಡಲು ಹೋಗಿ ನಿನ್ನ ಜೀವನನೂ ಹಾಳು ಮಾಡಿದೆ ಎಂದು ಗೊತ್ತಾಗಿದ್ದರೆ ಸಾಯುವ ತನಕ ನನ್ನನ್ನು ನಾನು ಕ್ಷಮಿಸ್ಕೋತಿರ್ಲಿಲ್ಲ ಎಂದರು. ಅವರ ಮಾತಿಗೆ ಗಾಬರಿಯಾದ ಪರಿಮಳ, ಹಾಗಾದರೆ ಈ ಮದುವೆ ನಿಲ್ಲಿಸ್ತೀರಾ ರೀ ಎಂದು ಕೇಳಿದರು. ಹೌದು, ಅದನ್ನ ಬಿಟ್ಟು ನಮ್ಮ ಹತ್ರ ಬೇರೆ ದಾರಿಯಾದರೂ ಏನಿದೆ ಎಂದು ಹೆಂಡತಿಯನ್ನು ಪ್ರಶ್ನಿಸಿದರು. ಆದರೆ ಮದುವೆ ನಿಂತೋಯ್ತು ಅಂದರೆ ಬಂದಿರೋ ಜನಗಳ ಮುಂದೆ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ರೀ. ಅದು ಅಲ್ಲದೆ ಕುಸುಮಾಗೆ ಈ ವಿಷಯ ಗೊತ್ತಾದರೆ ಮುಂದೆ ಏನು ಗತಿ? ಸುಮ್ಮನೆ ಇದ್ದವಳಿಗೆ ಮಾತು ಕೊಟ್ಟು ಮನೆ ಸೊಸೆ ಮಾಡ್ಕೋತೀನಿ ಅಂತ ಇಲ್ಲಿವರೆಗೂ ಕರ್ಕೊಂಡು ಬಂದು ಈಗ ಈ ಮದುವೆ ನಡೆಯಲ್ಲ ಅಂದರೆ ಅವಳು ಹೇಗೆ ತಡ್ಕೋತಾಳೆ? ಮತ್ತೆ ಆ ಹುಡುಗಿನ ಯಾರು ಮದುವೆ ಆಗ್ತಾರೆ ಎಂದು ಸಂದರ್ಭವನ್ನು ವಿವರಿಸಿದರು ಪರಿಮಳ. ಗೊತ್ತಿಲ್ಲ ಪರಿ, ಮುಂದೆ ಏನಾಗುತ್ತೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಕೊನೆವರೆಗೂ ನಾನು ನನ್ನ ತಂಗಿ ದೂರನೇ ಇರಬೇಕು ಎಂದು ಆ ದೇವರು ನಿರ್ಧಾರ ಮಾಡಿದರೆ ಅದನ್ನು ತಪ್ಪಿಸೋಕೆ ಯಾರಿಂದಲೂ ಆಗಲ್ಲ. ಇರೋ ವಿಷಯನ ಹೇಳ್ತೀನಿ, ಮುಂದಿನದ್ದು ಆಮೇಲೆ ನೋಡೋಣ ಎಂದು ನಿಟ್ಟುಸಿರು ಬಿಟ್ಟು ರೂಮ್ನಿಂದ ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಗಾಬರಿಯಿಂದ ಒಳಗೆ ಬಂದರು ಕುಸುಮ. ಅವರು ಅಷ್ಟು ಗಾಬರಿಯಲ್ಲಿ ಬಂದಿದ್ದನ್ನು ನೋಡಿದ ಚಂದ್ರಶೇಖರ್ ಅವರ ಮುಖ ಬೆವರಲು ಶುರುವಾಯಿತು. ಕುಸುಮ ನಾವು ಮಾತಾಡಿದ್ನ ಕೇಳಿಸ್ಕೊಂಡು ಬಿಟ್ಲಾ ಎಂದು ಯೋಚಿಸುತ್ತಿದ್ದರು. ಆಗ ಕುಸುಮ, ಎಲ್ಲ ಇಲ್ಲಿದ್ದೀರಾ, ನನಗೆಲ್ಲ ಕಡೆ ಹುಡುಕ್ಬಿಟ್ಟೆ ಎಂದು ಏದುಸಿರು ಬಿಡುತ್ತಾ ಹೇಳಿದರು. ಯಾಕೆ, ಏನಾಯಿತು ಎಂದು ಪರಿಮಳ ಮತ್ತು ಚಂದ್ರಶೇಖರ್ ಇಬ್ಬರು ಕೇಳಿದರು. ಅಣ್ಣ, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸಿಬಿಡಿ, ಹೀಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದು ಅಳೋದಕ್ಕೆ ಶುರು ಮಾಡಿದರು ಕುಸುಮ.
ಅಯ್ಯೋ, ಯಾಕೆ ಅಳ್ತಾ ಇದೆಯಾ ಕುಸುಮ, ಅಳುವಂಥದ್ದು ಏನಾಯಿತು ಎಂದು ಗೊಂದಲದಲ್ಲಿ ಕೇಳಿದರು ಪರಿಮಳ. ಅದು ಅದಕ್ಕೆ ಅಂಕಿತಾಗೆ ಈ ಮದುವೆ ಇಷ್ಟ ಇಲ್ವಂತೆ, ಅವಳು ಬೇರೆ ಹುಡುಗನ್ನ ಪ್ರೀತಿ ಮಾಡ್ತಾ ಇದ್ದಾಳಂತೆ. ನನ್ನ ಹತ್ರ ಹೇಳ್ಕೊಳ್ಳೋಕೆ ಭಯಪಟ್ಟು ಇಲ್ಲಿವರೆಗೂ ಸುಮ್ಮನಿದ್ಲು. ಈಗ ಅವಳ ಫ್ರೆಂಡ್ ಹೇಳಿದ ಮೇಲೇ ನನಗೆ ಈ ವಿಷಯ ಗೊತ್ತಾಗಿದ್ದು. ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನ್ನ ಕೈ ಕಾಲೇ ಆಡ್ತಾ ಇಲ್ಲ ಎಂದು ಕುಸುಮ ಹೇಳಿದ್ದನ್ನು ಕೇಳಿ ಎಲ್ಲರ ಮುಖದಲ್ಲೂ ನಗು ಮೂಡಿತ್ತು. ಖುಷಿಯಲ್ಲಿ ವಿನುತಾ ಕೂಗಿಯೇ ಬಿಟ್ಟಿದ್ದಳು. ಇಷ್ಟು ಸೀರಿಯಸ್ ವಿಷಯ ಹೇಳ್ತಿದ್ರೂ ನಗುತ್ತಿದ್ದವರನ್ನು ನೋಡಿದ ಕುಸುಮ, ಯಾಕೆಲ್ಲ ಹೀಗೆ ನಗ್ತಾ ಇದ್ದೀರಾ? ನಾನು ತಮಾಷೆ ಮಾಡ್ತಾ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಈ ಮದುವೆ ನಡೆಯಲ್ಲ ಅಂತ ಎಂದು ಮತ್ತೊಮ್ಮೆ ಅವರಿಗೆ ಹೇಳಿದರು. ಆಗ ಚಂದ್ರಶೇಖರ್ ವಿವಾನ್ಗೂ ಮದುವೆ ಇಷ್ಟ ಇಲ್ಲದಿರುವ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದರು. ಅದನ್ನು ಕೇಳಿದ ಕುಸುಮ, ಈಗ ಬಂದಿರುವವರಿಗೆ ಮದುವೆ ನಿಂತೋಯ್ತು ಅಂತ ಹೇಗೆ ಹೇಳೋದಣ್ಣ ಎಂದು ಚಂದ್ರಶೇಖರ್ ಹತ್ತಿರ ಕೇಳಿದರು. ಆಗ ವಿವಾನ್, ಈ ಮದುವೆ ನಿಲ್ಲೋದು ಬೇಡ, ಅಂಕಿತಾ ಇಷ್ಟಪಟ್ಟ ಹುಡುಗನ ಜೊತೆ ಇದೇ ಮಂಟಪದಲ್ಲಿ ಮದುವೆ ಮಾಡೋಣ. ಖಂಡಿತವಾಗಲೂ ಕೊನೆ ಕ್ಷಣದಲ್ಲಿ ಈ ಮದುವೆ ನಿಲ್ಲಿಸೋಕೆ ಅಂತ ಆ ಹುಡುಗ ಸಹ ಬಂದಿರ್ತಾನೆ ಎಂದ. ಅವನ ಮಾತಿಗೆ ಎಲ್ಲರೂ ಒಪ್ಪಿದರು. ಸರಿ, ಹಾಗಿದ್ರೆ ಇನ್ನರ್ಧ ಗಂಟೆಯಲ್ಲಿ ಆ ಹುಡುಗನ ಬಗ್ಗೆ ವಿಚಾರಿಸಿ ಅವ್ರ ಮನೆಯವರನ್ನು ಕರೆಸ್ತೀನಿ, ನೀವು ಮುಂದಿನ ಕಾರ್ಯಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ ಎಂದು ಹೇಳಿ ತನ್ನ ಫೋನ್ ಹಿಡಿದು ಹೊರಗೆ ಹೋದನು. ಹುಡುಗ ಸಹ ಒಳ್ಳೆಯವನು, 3 ವರ್ಷದಿಂದ ಒಬ್ಬರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ಎಂದು ಗೊತ್ತಾದ ಬಳಿಕ ಅರ್ಧ ಗಂಟೆಯಷ್ಟರಲ್ಲಿ ಆ ಹುಡುಗನ ಮನೆಯವರನ್ನು ಕರೆಸಿ ಮದುವೆಯನ್ನು ಮಾಡಿ ಮುಗಿಸಿದರು. ಅಲ್ಲಿಗೆ ಅಂಕಿತಾಳ ಮದುವೆ ಸಹ ಮುಗಿದಿತ್ತು. ಜೊತೆಗೆ ದೂರಾಗಿದ್ದ ಅಣ್ಣ ತಂಗಿ ಸಹ ಒಂದಾಗಿದ್ದರು. ಬೆಟ್ಟದಂತೆ ಬಂದಿದ್ದ ಕಷ್ಟ ಮಂಜಿನಂತೆ ಕರಗಿದ್ದನ್ನು ನೋಡಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು ಎಲ್ಲರೂ. ಇದಕ್ಕೆ ಕಾರಣಳಾದ ತಂಗಿಯ ತಲೆ ಸವರಿ, thank you Vinu ಎಂದು ಪ್ರೀತಿಯಿಂದ ಹೇಳಿ ಅವಳನ್ನು ಅಪ್ಪಿಕೊಂಡಿದ್ದ. ಬರೀ thank you ಅಂದರೆ ಸಾಲಲ್ಲ, ಈ ವೀಕೆಂಡಲ್ಲಿ ಹೊರಗೆ ಲಂಚ್ಗೆ ಕರ್ಕೊಂಡು ಹೋಗಿ ನಾನು ಕೇಳಿದ್ದೆಲ್ಲ ಕೊಡಿಸ್ಬೇಕು ಎಂದು ಆರ್ಡರ್ ಮಾಡುವಂತೆ ಹೇಳಿದಳು. ಅದಕ್ಕೆ ನಕ್ಕು ಒಪ್ಪಿಕೊಂಡಿದ್ದನು. ನಂತರ ವಿವಾನ್ಗೆ ಇಂಚರಾಳನ್ನು ಹೇಗಪ್ಪ ಫೇಸ್ ಮಾಡೋದು ಎಂಬ ಹೊಸ ತಲೆನೋವು ಶುರುವಾಗಿತ್ತು. ಅವಳಿಗೆ ತಾನು ಮಾಡಿದ ಅವಮಾನವನ್ನೆಲ್ಲ ನೆನೆಸಿಕೊಂಡು ಹಣೆ ತೀಡಿಕೊಂಡ. ಇನ್ನೂ ಆ ಬಜಾರಿನ ಕನ್ವಿನ್ಸ್ ಮಾಡೋ ಅಷ್ಟರಲ್ಲಿ ಅದೆಷ್ಟು ಕೆರೆ ನೀರು ಕುಡಿಸುತ್ತಾಳೋ ಎಂದು ನೆನೆಸಿಕೊಂಡು ಉಗುಳು ನುಂಗಿದ್ದ. ಮುಂದುವರಿಯುವುದು.